ಹಲೋ ಫ್ರೆಂಡ್ಸ್, ಕೆಲವು ಪ್ರಾಣಿಗಳಿಗೆ ತುಂಬ ಬೆಲೆ ಇರೋದು ನಿಮಗೆ ಗೊತ್ತು. ಆದರೆ ಕೆಲವು ಪ್ರಾಣಿಗಳ ತ್ಯಾಜ್ಯಗಳಿಗೂ ಚಿನ್ನದಂಥ ಬೆಲೆ ಇದೆ ಗೊತ್ತೇ? ಸ್ಪರ್ಮ್ ತಿಮಿಂಗಿಲ ವಾಂತಿ ಮಾಡಿ ಹೊರಹಾಕುವ ತ್ಯಾಜ್ಯ ತೇಲುವ ಬಂಗಾರ ಎಂದೇ ಪ್ರಖ್ಯಾತಿ ಗಳಿಸಿದೆ. ಏನಿದು ತೇಲುವ ಬಂಗಾರ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ತಿಮಿಂಗಿಲದ ವಾಂತಿ ವಜ್ರದಂತೆ ಬೆಲೆ ಬಾಳುವ ಕುತೂಹಲಕಾರಿ ವಿಷಯದ ಬಗ್ಗೆ ಮಾಹಿತಿ ಪಡೆಯೋಣ. ತಿಮಿಂಗಿಲಗಳಲ್ಲಿ ಸರಿಸುಮಾರು 90 ಪ್ರಭೇದಗಳಿವೆ. ಸ್ತನಿಗಳಾದ ಅಂದರೆ ತಾವು ಸ್ರವಿಸುವ ಹಾಲಿನಿಂದ ಮರಿಗಳನ್ನು ಪೋಷಿಸುವ ಇವುಗಳನ್ನು ಮುಖ್ಯವಾಗಿ ಹಲ್ಲಿರುವ ಹಾಗೂ ಹಲ್ಲು ಇಲ್ಲದಿರುವ ತಿಮಿಂಗಿಲಗಳು ಅಂತ ವಿಭಾಗಿಸಬಹುದು. ಹಲ್ಲಿರುವ ತಿಮಿಂಗಿಲಗಳನ್ನು ಒಡೊಂಟೋಸೀಟ್ಸ್ ಅಂತ ಕರೆದರೆ, ಹಲ್ಲಿರದ ಕೇವಲ ಗಟ್ಟಿಯಾದ ವಸಡುಗಳು ಇರುವಂಥವುಗಳನ್ನು ಮಿಸ್ಟಿಸೀಟ್ಸ್ ಎಂದು ಕರೆಯುತ್ತಾರೆ. ಹಲ್ಲಿರುವ ತಿಮಿಂಗಿಲಗಳ ಗುಂಪಿಗೆ ಸ್ಪರ್ಮ್ ತಿಮಿಂಗಿಲ, ಕಿಲ್ಲರ್ ತಿಮಿಂಗಿಲ ಹಾಗೂ ಡಾಲ್ಫಿನ್ಗಳು ಸೇರುತ್ತವೆ. ಸ್ಪರ್ಮ್ ವೇಲ್ ತನ್ನ ಹೆಸರನ್ನೂ ಸೇರಿದಂತೆ ಅನೇಕ ವಿಶಿಷ್ಟತೆಗಳನ್ನು ಹೊಂದಿದೆ. ಇದರ ತಲೆಯಲ್ಲಿ ಸ್ಪರ್ಮಸೆಟಿ ಎನ್ನುವ ಮೇಣ ಇರೋದರಿಂದಲೇ ಇವುಗಳಿಗೆ ಸ್ಪರ್ಮ್ ವೇಲ್ ಎನ್ನುವ ಹೆಸರು ಬಂದಿದೆ. ಸ್ಪರ್ಮ್ ವೇಲ್ 52 ಅಡಿಯವರೆಗೂ ಬೆಳೆಯಬಲ್ಲದು. ಅದರಲ್ಲಿ 1/3 ಭಾಗ ತಲೆಯೇ ಇರುತ್ತೆ. ಅಂದರೆ 50 ಅಡಿ ಉದ್ದದ ಸ್ಪರ್ಮ್ ವೇಲ್ ತಲೆ 17ರಿಂದ 18 ಅಡಿಯವರೆಗೂ ಇರುತ್ತೆ. ಸ್ಪರ್ಮ್ ವೇಲ್ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ, ಅಂದರೆ ಮಾನವರ ಮೆದುಳಿಗಿಂತ 5 ಪಟ್ಟು ದೊಡ್ಡದಾದ ಮೆದುಳನ್ನು ಹೊಂದಿದೆ. ಈ ಸ್ಪರ್ಮ್ ವೇಲ್ಗಳು ರಾಡಾರ್ನಂತೆ ವಿಶಿಷ್ಟವಾದ ಧ್ವನಿಯನ್ನು ಹೊರಡಿಸಿ ಆ ಧ್ವನಿ ತರಂಗಗಳು ಸುತ್ತಮುತ್ತಲಿನ ಪ್ರಾಣಿ ವಸ್ತುಗಳಿಗೆ ಬಡಿದು ವಾಪಸ್ ಬರೋದನ್ನು ಗ್ರಹಿಸಿ ತಮ್ಮ ಎದುರು ಎಲ್ಲೆಲ್ಲಿ ಏನೇನಿದೆ ಅನ್ನೋದನ್ನು ಕರಾರುವಕ್ಕಾಗಿ ಗ್ರಹಿಸ್ತವೆ. ಇವುಗಳ ತಲೆಯಲ್ಲಿರುವ ಸ್ಪರ್ಮ್ಸೆಟಿ ಎನ್ನುವ ಮೇಣ ಅಥವಾ ಎಣ್ಣೆಯನ್ನು ದೀಪಗಳಲ್ಲಿ, ಮೇಣದ ಬತ್ತಿಗಳಲ್ಲಿ ಹಾಗೂ ಲೂಬ್ರಿಕೆಂಟ್ ಆಗಿ ಉಪಯೋಗಿಸ್ತಾರೆ. ಆದ್ದರಿಂದ ಹಿಂದಿನಿಂದಲೂ ಈ ತಿಮಿಂಗಿಲಗಳು ವ್ಯಾಪಕವಾದ ಬೇಟೆಗೆ ಬಲಿಯಾಗ್ತಾ ಇವೆ. ಈ ಸ್ಪರ್ಮ್ ತಿಮಿಂಗಿಲಗಳ ತ್ಯಾಜ್ಯವೇ ತೇಲುವ ಬಂಗಾರ ಎಂದು ಹೆಸರಾಗಿರುವ ಅತ್ಯಂತ ಬೆಲೆ ಬಾಳುವ ವಸ್ತು. ambergris ಅಂತ ಕರೆಯಲಾಗುವ ಇದನ್ನು ದುಬಾರಿ ಸುವಾಸನಾ ದ್ರವ್ಯಗಳಲ್ಲಿ ಪೂಸಿಕೊಂಡ ಸುವಾಸನಾ ದ್ರವ್ಯ ಹೆಚ್ಚು ಸಮಯ ಇರುವಂತೆ ಫಿಕ್ಸೇಟಿವ್ ಆಗಿ ಉಪಯೋಗಿಸುತ್ತಾರೆ. ಸ್ಪರ್ಮ್ ಸೆಟಿ ಎನ್ನುವ ಎಣ್ಣೆ ಈ ತಿಮಿಂಗಿಲಗಳ ತಲೆಯಲ್ಲಿ ಇದ್ದರೆ ambergris ಜೀರ್ಣಾಂಗದಲ್ಲಿ ತಯಾರಾಗುವಂಥ ವಸ್ತು. ambergris ಹೇಗೆ ತಯಾರಾಗುತ್ತೆ? ಸ್ಪರ್ಮ್ ತಿಮಿಂಗಿಲಗಳ ಮುಖ್ಯ ಆಹಾರ ಸ್ಕ್ವಿಡ್ಗಳು. ಸ್ಕ್ವಿಡ್ಗಳಿಗೆ ಕೆಲವು ಮಿಲಿಮೀಟರ್ನಿಂದ 2 ಇಂಚಿನಷ್ಟು ಉದ್ದವಾದ ಕೊಕ್ಕುಗಳಿವೆ. ಈ ಕೊಕ್ಕುಗಳು ಎಷ್ಟು ಬಲಿಷ್ಠವಾಗಿವೆ ಅಂದರೆ ಇವು ಮೀನುಗಳ ಬೆನ್ನುಮೂಳೆಯನ್ನೂ ಸಹ ಕಟಿಂಗ್ ಪ್ಲೇಯರ್ನಂತೆ ತುಂಡರಿಸಬಲ್ಲವು. ಸ್ಪರ್ಮ್ ತಿಮಿಂಗಿಲ ಸ್ಕ್ವಿಡ್ಗಳನ್ನು ನುಂಗಿದಾಗ ಈ ಕೊಕ್ಕುಗಳು ಜೀರ್ಣವಾಗೋದಿಲ್ಲ. ಮಾತ್ರ ಅಲ್ಲ, ಚೂಪಾದ ಲೋಹದಂತಿರುವ ಈ ಕೊಕ್ಕುಗಳು ಕೆಲವು ಬಾರಿ ತಿಮಿಂಗಿಲದ ಕರುಳನ್ನು ಘಾಸಿಗೊಳಿಸ್ತವೆ. ಅದರಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದಕ್ಕೆ ಈ ತಿಮಿಂಗಿಲ ಒಂದು ಉಪಾಯವನ್ನು ಮಾಡುತ್ತೆ. ಸ್ಕ್ವಿಡ್ಗಳ ಕೊಕ್ಕಿನ ಸುತ್ತಲೂ ಒಂದು ವಿಶಿಷ್ಟವಾದ ಮೇಣವನ್ನು ಸ್ರವಿಸಿ ಮೇಣದ ಉಂಡೆಯಲ್ಲಿ ಕೊಕ್ಕುಗಳನ್ನು ಹುದುಗಿಸಿಟ್ಟು ಬಿಡುತ್ತೆ. ಇದರಿಂದ ಕರುಳು ಸುರಕ್ಷಿತವಾಗಿರುತ್ತೆ.
ನಂತರ ಈ ಮೇಣದ ಉಂಡೆಯನ್ನು ವಾಂತಿ ಮೂಲಕ ಹೊರಗೆ ಹಾಕುತ್ತೆ ಅಥವಾ ಮಲದೊಂದಿಗೆ ವಿಸರ್ಜನೆ ಮಾಡುತ್ತೆ. ಈ ವಿಸರ್ಜನೆಯೇ ambergris ಅಂತ ಕರೆಯುವಂಥ ಚಿನ್ನದ ಬೆಲೆಯುಳ್ಳ ತೇಲುವ ಬಂಗಾರ. ವಿಸರ್ಜಿಸಿದಾಗ ಮಿದುವಾಗಿ ಕಪ್ಪು ಬಣ್ಣದ್ದಾಗಿರುವ ambergris ದುರ್ವಾಸನೆಯಿಂದ ಕೂಡಿರುತ್ತೆ. ambergris ನೀರಿನಲ್ಲಿ ತೇಲ್ತಾ ತೇಲುತ್ತಾ ಕಾಲಾಂತರದಲ್ಲಿ ಸೂರ್ಯನ ಬಿಸಿಲು ಹಾಗೂ ಸಮುದ್ರ ಉಪ್ಪಿಗೆ ಒಡ್ಡಿಕೊಂಡು ಗಟ್ಟಿಯಾಗುತ್ತೆ. ಗಟ್ಟಿಯಾಗುತ್ತಾ ಹೋದಂತೆ ಕಪ್ಪು ಬಣ್ಣದಿಂದ ಕಂದು, ನಂತರ ಬೂದು ಬಣ್ಣಕ್ಕೆ ತಿರುಗುತ್ತೆ. ಅಚ್ಚರಿ ಅಂದರೆ ಮೊದಲು ದುರ್ವಾಸನೆ ಬೀರ್ತಿದ್ದ ambergris ಗಟ್ಟಿಯಾಗುವ ಹೊತ್ತಿಗೆ ಅತ್ಯಂತ ಸುಮಧುರವಾದ ವಾಸನೆಯನ್ನು ಬೀರಲಾರಂಭಿಸುತ್ತೆ. ಬೆಂಕಿ ಸೋಂಕಿದರೆ ಸುಲಭವಾಗಿ ಹತ್ತಿ ಉರಿಯಬಲ್ಲ ambergris ಹಳೆಯದಾದಷ್ಟು ಹೆಚ್ಚು ಬೆಲೆ ಬಾಳುತ್ತೆ. ಅಂಬರ್ಗ್ರೀಸನ್ನು ಸುವಾಸನಾ ದ್ರವ್ಯಗಳ ತಯಾರಿಕೆಯಲ್ಲಿ ವ್ಯಾಪಕವಾಗಿ ಉಪಯೋಗಿಸಲಾಗುತ್ತೆ. ಇದು ಸ್ವಯಂ ಮಧುರವಾದ ಸುವಾಸನೆ ಹೊಂದಿರೋದಲ್ಲದೆ ಒಳ್ಳೆಯ ಫಿಕ್ಸೇಟಿವ್ ಕೂಡ ಹೌದು. ಹಾಗಾಗಿ ಇದು ಕೋಟ್ಯಂತರ ಬೆಲೆ ಬಾಳುತ್ತೆ. ಸಮುದ್ರದ ತೀರದಲ್ಲಿ ಇದಕ್ಕಾಗಿಯೇ ಹುಡುಕುವಂಥ ಜನರಿಗೆ ಅಕಸ್ಮಾತ್ ambergris ತೇಲೋದು ಕಣ್ಣಿಗೆ ಬಿದ್ದರೆ ಅವರಿಗೆ ಲಾಟ್ರಿ ಹೊಡೆದಂತೆಯೇ ಸರಿ. ಆದರೆ ಪ್ರತಿಯೊಂದು ತಿಮಿಂಗಿಲವೂ ಇದನ್ನು ಸ್ರವಿಸೋದಿಲ್ಲ. 1% ರಿಂದ 5% ತಿಮಿಂಗಿಲಗಳ ಜೀರ್ಣಾಂಗದಲ್ಲಿ ಮಾತ್ರ ಇಂಥ ಮೇಣ ಸ್ರವಿಸಲ್ಪಡುತ್ತೆ. ಜೊತೆಗೆ ಆಳ ಸಮುದ್ರದಿಂದ ಕಡಲ ತೀರದವರೆಗೂ ತೇಲ್ಕೊಂಡು ಬರೋದಕ್ಕೆ ವರ್ಷಗಳೇ ಬೇಕು. ಹಾಗಾಗಿ ambergris ತೀರಾ ಅಪರೂಪದ್ದಾಗಿರೋದ್ರಿಂದಲೇ ಅಷ್ಟು ಬೆಲೆ ಬಾಳುತ್ತೆ. ಆಂಬರ್ಗ್ರೀಸನ್ನು ಔಷಧಿಯನ್ನಾಗಿ ಕೆಲವು ಆಹಾರ ಪದಾರ್ಥಗಳಲ್ಲಿ ಸುವಾಸನೆ ಬೀರೋದಕ್ಕೆ ಉಪಯೋಗಿಸಲಾಗ್ತಾ ಇತ್ತು. ಅಲ್ಲದೆ ಇದಕ್ಕೆ ಕಾಮೋತ್ತೇಜಕ ಗುಣವೂ ಇದೆ ಅಂತ ಹೇಳಲಾಗಿರೋದ್ರಿಂದ ಇವುಗಳ ಬೇಟೆ ಅವ್ಯಾಹತವಾಗಿ ಸಾಗಿದೆ. 19ನೇ ಶತಮಾನದಲ್ಲಿ ವ್ಯಾಪಕವಾಗಿ ಬೇಟೆಯಾಡಿದ ಪರಿಣಾಮವಾಗಿ ಸ್ಪರ್ಮ್ ವೇಲ್ಗಳ ಸಂತತಿ ಅಪಾಯದ ಅಂಚಿಗೆ ಸರಿದಿತ್ತು. ಹಾಗಾಗಿ ಸ್ಪರ್ಮ್ ವೇಲ್ಗಳ ಸಂರಕ್ಷಣೆಗಾಗಿ ಅಂಬರ್ಗ್ರೀಸ್ನ ವ್ಯಾಪಾರವನ್ನು ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಭಾರತದಲ್ಲಿ ನಿಷೇಧಿಸಲಾಗಿದೆ. ಆದಾಗ್ಯೂ 2021ರಲ್ಲಿ ಬೆಂಗಳೂರಿನಲ್ಲಿ ಸುಮಾರು 80 kg ಆಂಬರ್ಗ್ರೀಸನ್ನು ಕಳ್ಳ ಸಾಗಾಣಿಕೆದಾರರಿಂದ ವಶಪಡಿಸಿಕೊಳ್ಳಲಾಯಿತು. ವಶಪಡಿಸಿಕೊಂಡ ambergris ಬೆಲೆ ಎಷ್ಟಿರಬಹುದು ಅಂದಾಜು ಮಾಡಬಲ್ಲರ? ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇದರ ಬೆಲೆ 80 ಕೋಟಿ ಅಂತ ಅಂದಾಜು ಮಾಡಲಾಗಿತ್ತು. ತೀರಾ ಇತ್ತೀಚೆಗೆ ಅಂದರೆ ಆಗಸ್ಟ್ 2025ರಲ್ಲಿ ಅಹಮದಾಬಾದ್ನಲ್ಲಿ ವಶಪಡಿಸಿಕೊಂಡಂಥ ಸುಮಾರು 8.75 kg ambergris ಬೆಲೆ ಬರೋಬ್ಬರಿ 9 ಕೋಟಿ ಅಂತ ಹೇಳಲಾಗಿದೆ. ಅಂದರೆ ಇದರ ಬೆಲೆ ಪ್ರತಿ ಕೆಜಿಗೆ ಸರಾಸರಿ 1 ಕೋಟಿ ರೂಪಾಯಿ. ತಿಮಿಂಗಿಲ ವಿಸರ್ಜಿಸಿದ ತ್ಯಾಜ್ಯ ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ ಅನ್ನೋದು ವಿಸ್ಮಯದ ಸಂಗತಿ. ಸ್ನೇಹಿತರೆ, ಇದು ತಿಮಿಂಗಿಲ ವಾಂತಿ ಮೂಲಕ ಅಥವಾ ಮಲದ ಮೂಲಕ ವಿಸರ್ಜಿಸಿದ ತೇಲುವ ಬಂಗಾರ ಎಂದೇ ಹೆಸರಾದ ಕೋಟ್ಯಾಂತರ ಬೆಲೆ ಬಾಳುವ ambergris ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.